ಕುಶಾಲನಗರದ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರ ಸಂಘದ ಹಗರಣಗಳು ಒಂದೆರಡಲ್ಲ. ಅವಕಾಶ ಸಿಕ್ಕ ಕಡೆಗಳೆಲ್ಲ ಭಾರೀ ಮೊತ್ತದ ಹಣವನ್ನು ಕೊಳ್ಳೆ ಹೊಡೆದಿರುವುದು ಕಂಡುಬಂದಿದೆ. ಬ್ಯಾಂಕಿನಲ್ಲಿರುವ ದಾಖಲೆಗಳನ್ನು ನೋಡಿದರೆ ಈ ಎಲ್ಲ ಕರ್ಮಕಾಂಡಗಳ ಹಿಂದೆ ಆಡಳಿತ ಮಂಡಳಿ ಶಾಮೀಲಾಗಿದೆ ಎಂಬ ದಟ್ಟ ಅನುಮಾನಗಳು ಕಾಡುತ್ತವೆ. ಸ್ವಸಹಾಯ ಸಂಘಗಳಿಗೆ ಗೊತ್ತೇ ಆಗದಂತೆ ಲಕ್ಷ ಲಕ್ಷ ಲೋನ್ ಸ್ಯಾಂಕ್ಷನ್ ಮಾಡಿ ಸಂಘಗಳ ಖಾತೆಯಿಂದ ಡ್ರಾ ಮಾಡಲಾಗಿದೆ. ಸಂಘಗಳ ಖಾತೆಗೆ ಸಾಲ ಮಂಜೂರಾಗಿರುವ ದಾಖಲೆಗಳು ಇಲ್ಲಿವೆ. ಮಣಿಕಂಠ ಸ್ವಸಹಾಯ ಸಂಘಕ್ಕೆ ಎರಡು ಸಾವಿರದ ಇಪ್ಪತ್ತೊಂದರ ಏಪ್ರಿಲ್ ಇಪ್ಪತ್ತರಂದು ಐದು ಲಕ್ಷ ಸಾಲ ಮಂಜೂರಾಗಿದೆ. ಅದೇ ದಿನ ಸಿದ್ಧಿವಿನಾಯಕ ಸ್ವಸಹಾಯ ಸಂಘಕ್ಕೆ ಐದು ಲಕ್ಷ, ಎರಡು ಸಾವಿರದ ಇಪ್ಪತ್ತೊಂದರ ಜುಲೈ ಇಪ್ಪತ್ತೇಳರಂದು ಸ್ಫೂರ್ತಿ ಸ್ವಸಹಾಯ ಸಂಘ ಮತ್ತು ಸಂಗಮ ಸ್ವಸಹಾಯ ಸಂಘಗಳಿಗೆ ತಲಾ ಏಳು ಲಕ್ಷ ಸಾಲ ಮಂಜೂರಾಗಿದೆ. ಆದರೆ ಯಾವುದೇ ಸಂಘಗಳ ಪ್ರತಿನಿಧಿಗಳಿಗೆ ಸಾಲದ ಹಣ ಕೈ ಸೇರಿಲ್ಲ. ಸಾಲ ಮಂಜೂರಾಗಿರುವ ಬಗ್ಗೆಯೂ ಮಾಹಿತಿಯೂ ಅವರಿಗಿಲ್ಲ. ವಿಶೇಷವೆಂದರೆ ಸೊಸೈಟಿ ಬ್ಯಾಂಕಿನಲ್ಲಿ ಖಾತೆ ಹೊಂದಿದ್ದ ಬಹುತೇಕ ಸಂಘಗಳು ವರ್ಷಗಳ ಹಿಂದೆಯೇ ವ್ಯವಹಾರ ನಿಲ್ಲಿಸಿವೆ. ಸಂಘಗಳ ಖಾತೆಯಲ್ಲಿ ಸಾವಿರದಿಂದ ಸಾವಿರದ ಐನೂರು ರೂಪಾಯಿವರೆಗೂ ಬ್ಯಾಲೆನ್ಸ್ ಇತ್ತು. ಹಾಗಿದ್ದರೆ ಈ ಸಂಘಗಳ ಖಾತೆಗೆ ಬಂದ ಹಣವೇನಾಯಿತು? ಡ್ರಾ ಮಾಡಿಕೊಂಡವರು ಯಾರು? ಈ ಬಗ್ಗೆ ಚಿತ್ತಾರದೊಂದಿಗೆ ಮಾತನಾಡಿದ ಗುಡ್ಡೆಹೊಸೂರು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷೆ ಹಾಗೂ ಸ್ಫೂರ್ತಿ ಸ್ವಸಹಾಯ ಸಂಘದ ಪ್ರತಿನಿಧಿ ಲೀಲಾವತಿ ಅವರು, ಒಂದೇ ಒಂದು ದಾಖಲೆ ಇಲ್ಲದಿದ್ದರೂ ಅಲೆದಾಡಿಸುವ ಬ್ಯಾಂಕ್ ಇಷ್ಟೊಂದು ಮೊತ್ತದ ಹಣವನ್ನು ಯಾವುದೇ ದಾಖಲೆಗಳಿಲ್ಲದೆ, ಸಹಿಯೂ ಇಲ್ಲದೆ ಹೇಗೆ ಸಾಲ ಮಂಜೂರು ಮಾಡಲು ಸಾಧ್ಯ ಎಂದು ಪ್ರಶ್ನಿಸಿದರು. ಬೇಡಿಕೆ ಇಡದೆ ಹೇಗೆ ಲೋನ್ ಮಂಜೂರು ಮಾಡಿದರು ಎಂಬ ಬಗ್ಗೆ ಮಾಹಿತಿ ನೀಡಬೇಕು. ಪ್ರಕರಣದ ಬಗ್ಗೆ ಕೂಲಂಕುಷ ತನಿಖೆ ಆಗಬೇಕು ಎಂದು ಲೀಲಾವತಿ ಒತ್ತಾಯ ಮಾಡಿದ್ದಾರೆ.
ಅಲ್ಲ, ನಾವು ಸ್ಫೂರ್ತಿ ಸ್ವಸಹಾಯ ಸಂಘ ಮಾಡಿದ್ದು. ಅದು ಮಾಡಿ ಹೆಚ್ಚು ಒಂದು ಇಪ್ಪತ್ತು ವರ್ಷ ಆಯಿತು ನಮ್ಮ ಸಂಘ. ಎರಡು ಸಾವಿರದ ಹದ್ ಹದಿನಾಲ್ಕು ತಪ್ಪಿದರೆ ಹದಿನೈದರಲ್ಲಿ ನಾವು ಸಂಘನ ಬಿಟ್ಟು ಅಲ್ಲಿ ಯಾವುದು ಸೊಸೈಟಿ ಬ್ಯಾಂಕಲ್ಲಿ ಸಂಘ ಬಿಟ್ಟಿದ್ದೀವಿ. ಆದರೆ ಅಕೌಂಟ್ ಕ್ಲೋಸ್ ಮಾಡಿಲ್ಲ ನಾವು. ಅಕೌಂಟ್ ಅಲ್ಲೇ ಇದೆ. ಸಾವಿರ ಸಾವಿರದ ಐನೂರಷ್ಟೇ ಬಿಟ್ಟು ಅಕೌಂಟ್ ಅಲ್ಲೇ ಬಿಟ್ಟಿದ್ದೀವಿ, ಮುಂದೆ ಏನಾದರೂ ಬೇಕಾಗುತ್ತೆ ಅಂತೇಳಿ. ಆದರೆ ಆ ಅಕೌಂಟಿನಲ್ಲಿ ಈಗ ನೋಡುವಾಗ ಏಳು ಲಕ್ಷ ಲೋನ್ ತಗೊಂಡಿದ್ದಾರೆ. ಅದು ಹೇಗೆ ತಗೊಂಡ್ರು ಅನ್ನೋದು ನಮಗೆ ಗೊತ್ತಿಲ್ಲ, ನಮಗೆ ಮಾಹಿತಿ ಇಲ್ಲ. ಆದರೆ ಯಾರು ತಗೊಂಡ್ರು ಏನು ಅನ್ನೋದು ನಮಗೆ ಗೊತ್ತಿಲ್ಲ ಇದುವರೆಗೆ. ಲೋನ್ ಮಾತ್ರ ಏಳು ಲಕ್ಷ ತಗೊಂಡಿದ್ದಾರೆ ನಮ್ಮ ಸಂಘದಲ್ಲಿ. ನಾವು ಸಂಘದವ್ರು ಹೋದರೆ ಯಾವ್ದಾದ್ರು ಒಂದು ಅಕ್ಷರ ತಪ್ಪಾದರೆ ನಿಮ್ಮದು ಪ್ರೊಸೀಡಿಂಗ್ ಸರಿ ಇಲ್ಲ, ನೀವು ಬರ್ಕೊಂಡು ಬನ್ನಿ ಅಂತ ವಾಪಸ್ ಕಳಿಸ್ತಾರೆ. ಆದರೆ ಇವರಿಗೆ ನಮ್ಮದು ಪ್ರೊಸೀಡಿಂಗ್ ಹೋಗಲಿ, ನಮ್ಮ ಪ್ರತಿನಿಧಿ ಫಸ್ಟ್ ಪ್ರತಿನಿಧಿ ಆಗಲಿ ಸೆಕೆಂಡ್ ಪ್ರತಿನಿಧಿ ಆಗಲಿ ನಾವು ಸೈನ್ ಹಾಕಿ ಕೊಟ್ಟಿಲ್ಲ. ಹೇಗೆ ಇವರು ಫೋರ್ಜರಿ ಮಾಡಿ ನಮ್ಮ ಹೆಸರಲ್ಲಿ ಏಳು ಲಕ್ಷ ಲೋನ್ ತಗೊಂಡ್ರು, ಅದು ನಮಗೆ ಮಾಹಿತಿ ಬೇಕು. ನಮಗೆ ಇದುವರೆಗೆ ಗೊತ್ತಾಗಿರಲಿಲ್ಲ, ಈಗ ಗೊತ್ತಾಗ್ತಾ ಇದೆ. ಇದೇ ಥರ ಎಷ್ಟು ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ನಾವು ಬ್ಯಾಂಕ್ನ ತುಂಬ ನಂಬ್ಕೊಂಡಿದ್ದೀವಿ. ನಮ್ಮ ರೈತರದ್ದು ಬ್ಯಾಂಕು, ನಮ್ಮ ಸಹಕಾರ ಬ್ಯಾಂಕು ಅಂತ ನಾವು ತುಂಬ ಬ್ಯಾಂಕನ್ನ ನಂಬ್ಕೊಂಡಿದ್ದೋ. ಆದರೆ ಬ್ಯಾಂಕಲ್ಲೇ ಈ ಥರ ಗೋಲ್ಮಾಲ್ ಆದರೆ ಬೇಲಿನೇ ಎದ್ದು ಹೊಲ ಮೇಯುವಾಗ ಹೊಲಕ್ಕೆ ಏನು ಆಸರೆ ಇದೆ ಅಂತ ನಾವು ಕೇಳಬೇಕಾಗುತ್ತೆ. ಈಗ ನಮಗೆ ಸರಿ ಗೊತ್ತಿರಲ್ಲ, ನಾವು ತುಂಬ ಓದಿರೋರಲ್ಲ, ನಾವು ಅಲ್ಪ ಸ್ವಲ್ಪ ಓದ್ಕೊಂಡಿರ್ತೀವಿ, ಸಂಘ ಸಂಸ್ಥೆ ಮಾಡ್ಕೊಂಡಿರ್ತೀವಿ. ನಮ್ಮದನ್ನ ಇಷ್ಟು ಒಂದು ಅಕ್ಷರ ತಪ್ಪಾದರೆ ತಪ್ಪು ಅಂತ ವಾಪಸ್ ಕಳಿಸೋರು ಇವರು ತುಂಬ ಓದಿರೋರು, ತುಂಬ ಒಂದು ಉದ್ಯೋಗದಲ್ಲಿರೋರು. ಇವರು ಹೇಗೆ ಮೋಸ ಮಾಡಿದರು ನಮ್ಮಂಥವ್ರಿಗೆ ಅನ್ನೋದು ನಮಗೆ ತಿಳಿ ತಿಳಿಬೇಕು. ಆದರೆ ಹೇಗೆ ಮಾಡಿದರು ಏನು ಅನ್ನೋದು ನಮಗೆ ಒಂದು ನ್ಯಾಯ, ಅದರೊಳಗಿರೋರಿಗೆ ಒಂದು ನ್ಯಾಯ ಅಲ್ಲ.
ಪ್ರತಿಯೊಂದಕ್ಕೂ ನಮ್ಮಂಥವ್ರು ಹತ್ತು ಜನ ಇರುವಾಗಲೇ ಆ ಬ್ಯಾಂಕ್ ನಡೀತಾ ಇರೋದು. ಇವತ್ತು ನಾವು ಮಾಡಿದ್ದೀವಿ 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 ಬ್ಯಾಂಕ್ನ ಕಟ್ಟಿ ಬೆಳೆಸಿದ್ದೀವಿ ಬೆಳೆಸಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಬೆಳೆಯೋಕ್ಕೆ ನಮ್ಮಂಥವರೇ ಕಾರಣ. ನಮ್ಮ ಸ್ವಸಹಾಯ ಸಂಘ ಆಗಲಿ, ಸಂಘದ ಗ್ರೂಪ್ ಆಗಲಿ, ಅಥವಾ ನಾವು ಜಾಮೀನು ಸಾಲ ತಗೊಳ್ಳೋದಾಗಲಿ, ಮತ್ತೊಂದಾಗಲಿ ಮಗದೊಂದಾಗಲಿ, ನಮ್ಮಂಥವ್ರು ಹತ್ತಾರು ಜನರಿಂದ ಸಂಘ ಬೆಳೀತಾ ಇದೆ. ಆದರೆ ನಾವು ಕಟ್ಟಿದ್ದೀವಿ ಕಟ್ಟಿದ್ದೀವಿ ಅಂತ ಹೇಳಿ ನಮ್ಮಂಥವ್ರಿಗೆ ಮೋಸ ಮಾಡ್ಕೊಂಡು ಬಂದರೆ ಇದ್ರ ಬಗ್ಗೆ ಒಂದು ತನಿಖೆ ಆಗಬೇಕಲ್ವಾ? ಇದ್ರ ಬಗ್ಗೆ ಸೂಕ್ತ ತನಿಖೆ ಆಗಬೇಕು. ಈಗ ನಾವು ಹೋಗಿ ಕೇಳ್ತೀವಿ, ನಮ್ಮ ಬ್ಯಾಂಕಲ್ಲಿ ನಮ್ಮ ಅಕೌಂಟ್ ಇದೆಯಲ್ಲ, ನಮಗೆ ಲೋನ್ ಕೊಡಿ ಅಂತ. ನಮ್ಮ ದುಡ್ಡು ಇಲ್ದೇವ್ರು ಲೋನ್ ಕೊಡ್ತಾರೆ ನಮಗೆ? ನಮ್ಮ ಒಂದು ಪ್ರತಿನಿಧಿ ಸೈನ್ ಇಲ್ಲ ಅನ್ನ, ಒಂದು ಮೆಂಬರ್ದು ಸೈನ್ ಇಲ್ಲ ಅಂದರೆ ನಮಗೆ ಲೋನ್ ಕೊಡೋದಿಲ್ಲ, ವಾಪಸ್ ಕಳಿಸ್ತಾರೆ. ಹೇಗೆ ಮಾಡಿದ್ರು ಅನ್ನೋದು ನಮಗೆ ಇದ್ರ ಬಗ್ಗೆ ಸೂಕ್ತ ತನಿಖೆ ಆಗಬೇಕು. ಇಲ್ಲಾಂದ್ರೆ ನಾವು ಇದ್ರ ಬಗ್ಗೆ ಹೋರಾಡ್ತೀವಿ, ಅದೇನಿದೆ ನಾವು ನೋಡ್ತೀವಿ. ನನಗೆ ಈಗ ಒಂದು ಹದಿನೈದು ದಿನದ ಹಿಂದೆ ಗೊತ್ತಾಗಿದ್ದು, ಅದುವರೆಗೆ ಗೊತ್ತಿಲ್ಲ ವಿಷಯ. ಹದಿನೈದು ದಿನದಿಂದ ಈಗ ನಿಮ್ಮ ಸಂಘ ನಡೀತಾ ಇದೆ, ಯಾರೋ ನನಗೆ ಯಾರು ಅಂತ ಗೊತ್ತಿಲ್ಲ ಫೋನ್ ಮಾಡಿದರು, ನಿಮ್ಮ ಸಂಘ ಇದೆಯಾ, ಸಂಘ ನಡೀತಾ ಇದೆಯಾ, ನಿಮ್ಮದು ಸ್ಫೂರ್ತಿ ಸಂಘನ ಅಂತ ಕೇಳಿದರು. ನಾನು ಅಷ್ಟೊತ್ತಿಗೆ ಬಿಟ್ಟಿದ್ದೆಲ್ಲ, ನಾನು ಇದು ಸಂಘ ಇದೆಯಾ ಇಲ್ಲ ಅಂತೇಳಿ, ನಾನು ಇಲ್ಲ ಸಂಘ ಇಲ್ಲ ನಮ್ಮದು ಅಂತ ಹೇಳಿದೆ. ಅಷ್ಟೊತ್ತಿಗೆ ಇಲ್ಲ ಸ್ಫೂರ್ತಿ ಸಂಘ ಮಾಡಿದ್ರು ಅಂದ್ರೆ ಹಾಗೆ ನನಗೆ ಪ್ಲಸ್ ಆಯಿತು, ಹೌದು ಸ್ಫೂರ್ತಿ ಸಂಘ ಮಾಡಿದ್ದು, ಆದರೆ ಈಗ ಬಿಟ್ಟಿದ್ದೀವಿ, ಬಿಟ್ಟೊಂದು ಒಂಬತ್ತು ಹತ್ತು ವರ್ಷ ಆಗಿದೆ ಅಂತ ಆಗ ನನಗೆ ನೆನಪಾಯಿತು. ಆಗ ಹೇಳಿದೆ ನಾನು, ಹೌದು ಸಂಘ ಇತ್ತು ನಮ್ಮದು ಸ್ಫೂರ್ತಿ ಸಂಘ ಅಂತೇಳಿ. ಆಗ ನನಗೆ ಹೇಳಿದ್ರು, ನಿಮ್ಮ ಸಂಘದಲ್ಲಿ ಏಳು ಲಕ್ಷ ಲೋನ್ ತಗೊಂಡಿದೆ, ನೀವು ತಗೊಂಡಿದ್ದೀರಾ ಅಂತ. ಇಲ್ಲ ನಾವು ತಗೊಂಡಿಲ್ಲ ಅಂತ ಹೇಳಿದೆ. ಆಗ ಹೇಳಿದರೆ ಏಳು ಲಕ್ಷ ಲೋನ್ ತಗೊಂಡು ಈಗ ಒಂದು ನಾಲ್ಕೈದು ತಿಂಗಳಿಂದ ಅದನ್ನು ಕ್ಲಿಯರ್ ಮಾಡಿದಾರಂತೆ. ಅದು ಹೇಗೆ ಯಾರು ತಗೊಂಡ್ರು ಹೇಗೆ ತಗೊಂಡ್ರು ನಮಗೆ ಗೊತ್ತಾಗಬೇಕು.
ಮೂಲಗಳ ಪ್ರಕಾರ ಅನೇಕ ಸ್ವಸಹಾಯ ಸಂಘಗಳ ಹೆಸರಿನಲ್ಲಿ ಸಾಲ ಮಂಜೂರಾಗಿದೆ. ಆದರೆ ಯಾರೊಬ್ಬರೂ ಮಾಧ್ಯಮಗಳಿಗೆ ಮಾಹಿತಿ ನೀಡದಂತೆ ಪ್ರಭಾವಿಗಳು ಒತ್ತಡ ಹೇರಿದ್ದಾರೆ ಎನ್ನಲಾಗಿದೆ. ತನಿಖೆಯಿಂದಷ್ಟೇ ಹಗರಣ ಹೊರಬರಬೇಕಿದೆ.